ಯಾವ ರೀತಿ ಅದಕ್ಕೊಂದು ಸಿಸ್ಟಮ್ ಇದೆ, ಆ ಸಿಸ್ಟಮ್ ಪ್ರಕಾರ ಇಂಜಿನಿಯರ್ಗಳು ಇದಕ್ಕೆಲ್ಲ ನಂಬರಿಂಗ್ ಕೊಟ್ಟು ಬಿಚ್ಚಿಟ್ಟಿರ್ತಾರೆ. ಆ ಜೋಡಿಸೋವಾಗ ಮತ್ತೆ ತುಂಬ ಸುಲಭ ಆಗುತ್ತೆ ಅವ್ರಿಗೆ. ನೋಡಿ, ಇಲ್ಲಿ ಇಂಟರ್ಲಾಕಿಂಗ್ ಸಿಸ್ಟಮ್ ಅಂತ ಬಳಕೆ ಮಾಡ್ತಾಯಿದ್ರು. ನೀವು ನೋಡ್ತಾ ಇದ್ದೀರಾ ಈ ಭಾಗ. ಸೊ ಇದು ಇಂಟರ್ಲಾಕಿಂಗ್ ಸಿಸ್ಟಮ್ಮು. ಇದ್ರ ಮೇಲೆ ಇನ್ನೊಂದು ಕಲ್ಲು ಕೂತಾಗ ಅದು ಯಾವುದೇ ಕಾರಣಕ್ಕೂ ಹೊರಗಡೆಗೆ ಜರುಗ್ತಾ ಇರಲಿಲ್ಲ. ನೋಡಿ, ಇದು ಶಿವಲಿಂಗದ ಪೀಠ. ಶಿವಲಿಂಗದ ಪೀಠ ಮಾತ್ರ ಉಳ್ಕೊಂಡಿದೆ. ಇದ್ರ ಮೇಲ್ಭಾಗದ ಲಿಂಗವನ್ನು ಕದ್ದಿದ್ದಾರೆ. ನೀವು ಬೇಲೂರು ದೇವಸ್ಥಾನವನ್ನು ನೋಡಿದರೆ ಅಲ್ಲಿ ಒಂದು ಸ್ತಂಭ ಇದೆ, ನರಸಿಂಹ ಸ್ತಂಭ ಅಂತ. ಆ ಸ್ತಂಭದಲ್ಲಿ ಇಡೀ ದೇವಾಲಯ ಹೊರಭಾಗದಲ್ಲಿ ಏನಿದೆ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕೆತ್ತನೆ ಮಾಡಿಟ್ಟಿದ್ದಾರೆ. ಅದೇ ರೀತಿಯ ಒಂದು ಸ್ತಂಭ ಈ ದೇವಸ್ಥಾನದಲ್ಲೂ ಕೂಡ ಇದೆ. ಈ ರೀತಿಯ ಸ್ತಂಭ ನಮಗೆ ಬೇಲೂರು ಬಿಟ್ಟರೆ ಈ ದೇವಸ್ಥಾನದಲ್ಲಿ ಮಾತ್ರ ಕಾಣುತ್ತೆ, ಬೇರೆ ಎಲ್ಲೂ ಇಲ್ಲ. ನಮಸ್ಕಾರ ಗೆಳೆಯರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಅರಸೀಕೆರೆ ತಾಲೂಕಲ್ಲಿ ತುಂಬ ಫೇಮಸ್ ಆಗಿರೋ ದೇವಸ್ಥಾನಗಳು ಅಂದರೆ ಅರಸೀಕೆರೆ ತಾಲೂಕಲ್ಲಿರುವಂತಹ ಶಿವಾಲಯ ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿರುವಂತಹ ಹಲವಾರು ದೇವಸ್ಥಾನಗಳಲ್ಲಿ, ಅದರಲ್ಲೂ ಹಾರನಹಳ್ಳಿ ಅನ್ನೋ ಊರಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ಅಂದರೆ ಹೊಯ್ಸಳರ ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಅದೇ ಊರಲ್ಲಿರುವಂತಹ ಇನ್ನೊಂದು ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ. ಈ ಸೋಮೇಶ್ವರ ದೇವಸ್ಥಾನದ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ, ಆರ್ಟಿಕಲ್ ಕೂಡ ಬರೆದಿದ್ದೆ. ಅದೇ ಸ್ವಲ್ಪ ದುಸ್ಥಿತಿಗೆ ತಲುಪಿತ್ತು ಮತ್ತು ಇಲ್ಲಿರುವಂಥ ಶಿವಲಿಂಗವನ್ನು ಕೂಡ ಕದ್ದುಬಿಟ್ಟಿದ್ರು. ಇವಾಗ ದೇವಸ್ಥಾನ ಇಲಾಖೆ ಕಡೆಯಿಂದ ಜೀರ್ಣೋದ್ಧಾರ ಆಗ್ತಾ ಇದೆ. ತುಂಬ ಸಂತೋಷದ ವಿಚಾರ. ಈ ಜೀರ್ಣೋದ್ಧಾರ ಯಾವ ಥರ ಮಾಡ್ತಾರೆ ಅಂತ ನಿಮಗೂ ಕುತೂಹಲ ಇರ್ಬೋದು. ಯಾವ ರೀತಿ ದೇವಸ್ಥಾನದ ಭಾಗಗಳನ್ನ ಬಿಚ್ಚಿ ಮತ್ತೆ ಪುನಃ ಜೋಡಿಸ್ತಾರೆ ಅನ್ನೋ ಒಂದು ಕುತೂಹಲ ತುಂಬ ಜನಕ್ಕಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ಡೀಟೇಲ್ಸನ್ನು ಕೊಡ್ತೀನಿ. ಮರೀದೆ ನೋಡ್ತಾ ಇರಿ, ಮರೀದೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಅರಸೀಕೆರೆಯಿಂದ ದುದ್ದ ಕಡೆ ಹೋಗೋ ಮೇಯ್ನ್ ರೋಡಲ್ಲಿ ನಮಗೆ ಹಾರನಹಳ್ಳಿ ಸಿಗುತ್ತೆ. ಈ ಹಾರನಹಳ್ಳಿ ಊರು ಒಳಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಈಶಾನ್ಯ ದಿಕ್ಕಿನಲ್ಲಿ ಸೋಮೇಶ್ವರ ದೇವಸ್ಥಾನ. ನೋಡಿ, ಇದು ವಿಜಯನಗರ ಕಾಲದಲ್ಲಿ ನಿರ್ಮಾಣ ಆಗಿರೋ ಮಹಾಮಂಟಪ, ಅಂದರೆ ಮುಖಮಂಟಪ ಅಂತ, ಪ್ರವೇಶ ಮಂಟಪ ಅಂತ ಇರ್ತೀವಿ. ಗ್ರಾನೈಟ್ ಕಲ್ಲುಗಳಲ್ಲಿ ಮಾಡಿರುವಂಥದ್ದು. ಇದರ ಒಳಭಾಗಕ್ಕೆ ನಮಗೆ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಕಾಣುತ್ತೆ. ನೋಡಿ, ಇವಾಗ ಜೀರ್ಣೋದ್ಧಾರ ಆಗ್ತಾ ಇದೆ ಇಲಾಖೆ ಕಡೆಯಿಂದ. ಈ ಯಾವ ರೀತಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ನೋಡಿ, ಇದು ಏಕಕೂಟ ದೇವಸ್ಥಾನ. ಏಕಕೂಟ ದೇವಸ್ಥಾನ ಆದರೂ ಇದಕ್ಕೆ ಮೂರು ಕಡೆಯಿಂದ ಪ್ರವೇಶ ದ್ವಾರ ಇದೆ. ಅದು ತುಂಬ ವಿಶೇಷ. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ನರಸಿಂಹಸ್ವಾಮಿ ದೇವಸ್ಥಾನ ತ್ರಿಕೂಟ, ಆದರೆ ಒಂದೇ ಕಡೆಯಿಂದ ಪ್ರವೇಶ ದ್ವಾರ. ಇದು ಏಕಕೂಟ, ಮೂರು ಕಡೆಯಿಂದ ಪ್ರವೇಶ ದ್ವಾರ. ಸೊ ಇದು ನೋಡಿ, ಮುಖ್ಯ ಗರ್ಭಗುಡಿಯ ಭಾಗ ಇದು. ನಿಮಗೆ ಇಲ್ಲಿ ಕಾಣಿಸ್ತಿರೋದಲ್ಲ, ಇದು ಮುಖ್ಯ ಗರ್ಭಗುಡಿಯ ಭಾಗ. ಇದನ್ನು ಜೀರ್ಣೋದ್ಧಾರಕ್ಕೆ ಮೊದಲು ಏನು ಮಾಡಿದ್ರು, ಇದಕ್ಕೆಲ್ಲ ನಂಬರಿಂಗ್ ಕೊಟ್ಟು ಒಂದೊಂದೇ ಭಾಗಗಳನ್ನು ಕೆಳಗಡೆಗೆ ಬಿಚ್ಚಿಟ್ರು. ನೀವು ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ದೀರಾ, ಇನ್ನು ಆ ಕಡೆ ಬಯಲಲ್ಲೆಲ್ಲ ಜೋಡಿಸಿಟ್ಟಿದ್ದಾರೆ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ನಿಧಾನಕ್ಕೆ. ನೋಡಿ, ಈ ಕಡೆ ಎಲ್ಲ ನೋಡ್ತಾ ಇದ್ದೀರಾ. ಅದಕ್ಕೆ ಮೊದಲು ಇಲ್ಲಿ ಯಾವ ರೀತಿ ಇಲ್ಲಿ ಪಾಯವನ್ನು ಹಾಕಿದ್ದಾರೆ ನೋಡೋಣ. ನೋಡಿ, ಇದು ನಕ್ಷತ್ರಾಕಾರದ ಜಗತಿ. ಈಗ ನಾನು ನಿಂತಿರುವಂಥದ್ದು ನಕ್ಷತ್ರಾಕಾರದ ಜಗತಿ ಇದು. ಇದ್ರ ಮೇಲ್ಭಾಗದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನ ಇದು. ಸೊ ಇಲ್ಲಿ ನೋಡಿ, ಇದು ಗರ್ಭಗುಡಿಯ ಭಾಗ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಗರ್ಭಗುಡಿಯ ಭಾಗ ಇದು. ಅಲ್ಲಿ ಈಗ ಕಲ್ಲುಗಳೆಲ್ಲ ಆಲ್ರೆಡಿ ಜೋಡಿಸ್ತಾ ಇದ್ದಾರೆ. ಈ ಜೋಡಿಸ್ತಾ ಇರೋದಕ್ಕೆ ಮೊದಲು ನಂಬರಿಂಗ್ ಕೊಟ್ಟಿರ್ತಾರೆ ಅಂತ ಹೇಳಿದೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ನಂಬರು ಯಾವ ರೀತಿ ಅದಕ್ಕೊಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ ಪ್ರಕಾರ ಇಂಜಿನಿಯರ್ಗಳು ಇದಕ್ಕೆಲ್ಲ ನಂಬರಿಂಗ್ ಕೊಟ್ಟು ಬಿಚ್ಚಿಟ್ಟಿರ್ತಾರೆ. ಆ ಜೋಡಿಸೋವಾಗ ಮತ್ತೆ ತುಂಬ ಸುಲಭ ಆಗುತ್ತೆ ಅವ್ರಿಗೆ. ನೋಡಿ, ಇದು ರಚನೆ ನೀವು ನೋಡ್ತಾ ಇರ್ಬೋದು, ಗರ್ಭಗುಡಿಯ ಒಂದು ರಚನೆ ಇದು. ಇದರ ಮಧ್ಯಭಾಗದಲ್ಲಿ ನಮಗೆ ಶಿವಲಿಂಗ ಇಲ್ಲಿ ಬರುತ್ತೆ ಈ ಭಾಗದಲ್ಲಿ. ಅಲ್ಲಿ ಶಿವಲಿಂಗ ಕೂಡ ತೆಗೆದಿಟ್ಟಿದ್ದಾರೆ, ಪೀಠ ಮಾತ್ರ ಉಳ್ಕೊಂಡಿದೆ. ಅದರ ಮೇಲ್ಭಾಗದ ಲಿಂಗವನ್ನು ಯಾರೋ ಕದ್ದುಬಿಟ್ಟಿದ್ದಾರೆ. ಈಗ ಹೊಸದಾಗಿ ಲಿಂಗವನ್ನು ಮಾಡಿ ಇಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಸೊ ಈಗ ಜೀರ್ಣೋದ್ಧಾರ ಆಗ್ತಾ ಇರೋದ್ರಿಂದ ಕೆಳಭಾಗಕ್ಕೆಲ್ಲ ಹೊಸ ಕಲ್ಲುಗಳನ್ನು ಹಾಕಿ ಗಟ್ಟಿ ಮಾಡಿದ್ದಾರೆ. ಇದ್ರ ಮೇಲ್ಗಡೆ ಸ್ಟೆಪ್ ಬೈ ಸ್ಟೆಪ್ ನಮಗೆ ಹೊಯ್ಸಳರ ಕಾಲದ ಆ ಪೀಠದ ಭಾಗದ ಕಲ್ಲುಗಳನ್ನು ಜೋಡಿಸ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾವ ರೀತಿ ಹೊಯ್ಸಳರ ಕಾಲದಲ್ಲಿ ಸಿಮೆಂಟು, ಕಾಂಕ್ರೀಟು, ಕಂಬಿ ಏನೂ ಇಲ್ಲದೆ ಯಾವ ರೀತಿ ಅವರು ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಾಯಿದ್ರು ಅಂತ. ನೋಡಿ, ಇಲ್ಲಿ ಇಂಟರ್ಲಾಕಿಂಗ್ ಸಿಸ್ಟಮ್ ಅಂತ ಬಳಕೆ ಮಾಡ್ತಾಯಿದ್ರು. ನೀವು ನೋಡ್ತಾ ಇದ್ದೀರಾ ಈ ಭಾಗ. ಸೊ ಇದು ಇಂಟರ್ಲಾಕಿಂಗ್ ಸಿಸ್ಟಮ್ಮು. ಇದ್ರ ಮೇಲೆ ಇನ್ನೊಂದು ಕಲ್ಲು ಕೂತಾಗ ಅದು ಯಾವುದೇ ಕಾರಣಕ್ಕೂ ಹೊರಗಡೆಗೆ ಜರುಗ್ತಾ ಇರಲಿಲ್ಲ. ಆ ರೀತಿಯಾಗಿ ಅವರು ಇಂಟರ್ಲಾಕಿಂಗ್ ಸಿಸ್ಟಮನ್ನು ಬಳಸಿ ಈ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಅದಕ್ಕೆ ಇವಾಗಲೂ ಕೂಡ 800, 900, 1000 ವರ್ಷ ಆದರೂ ಕೂಡ ಇವಾಗಲೂ ಎಷ್ಟೋ ದೇವಸ್ಥಾನಗಳು ನಮಗೆ ಉಳ್ಕೊಂಡಿರೋದು ಕಾಣುತ್ತೆ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ಇಂಟರ್ಲಾಕಿಂಗ್ ಸಿಸ್ಟಮ್ ನಮಗೆ ಗೊತ್ತಾಗುತ್ತೆ. ಇದ್ರ ಮೇಲೆ ಇದೇ ರಚನೆ ಇರುವಂಥ ಇನ್ನೊಂದು ಕಲ್ಲನ್ನು ಕೂರಿಸಿದಾಗ ಅದು ಯಾವ ಕಾರಣಕ್ಕೂ ಅಕ್ಕಪಕ್ಕ ಜರುಗೋದಿಲ್ಲ. ಆ ರೀತಿಯಾಗಿ ಹೊಯ್ಸಳ ಶಿಲ್ಪಿಗಳು ಈ ಒಂದು ತಂತ್ರಜ್ಞಾನವನ್ನು ಬಳಸ್ತಾ ಇದ್ರು. ನೋಡಿ, ಇಲ್ಲೂ ಕೂಡ ಎರಡು ಕಲ್ಲುಗಳು ಕೂರಿಸೋದಕ್ಕೆ ಮಾಡಿರುವಂಥ ಕುಳಿ, ಸಣ್ಣ ಸಣ್ಣ ಕುಳಿಗಳು. ಅದರ ಮೇಲ್ಗಡೆ ಇನ್ನೊಂದು ಕಲ್ಲು ಕೂತಾಗ ಭದ್ರವಾಗಿ ಫಿಕ್ಸ್ ಆಗ್ತಿತ್ತು. ಆ ರೀತಿಯಾಗಿ ಮಾಡಿರುವಂಥ ಒಂದು ರಚನೆ ಆಗಿನ ಕಾಲದಲ್ಲೇ. ಮತ್ತು ನಿಮ್ಗೆ ಇನ್ನೊಂದು ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಹೊಯ್ಸಳರ ಕಾಲದಲ್ಲಿ ದೇವಸ್ಥಾನದ ಕೆಳಭಾಗಕ್ಕೆ ಕಲ್ಲುಗಳನ್ನು ಹಾಕ್ತಿದ್ರು. ಅಂದರೆ ಪಾಯ ಕೆಳಗಡೆ ಗಟ್ಟಿಯಾಗಿರಲಿ ಅಂತ ಹಾಕ್ತಿದ್ರು. ಅದು ನೋಡಿ ನಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ದೊಡ್ಡ ದೊಡ್ಡ ಕಾಡುಗಲ್ಲುಗಳನ್ನು ಹಾಕಿ ಅವರು ದೇವಸ್ಥಾನದ ತಳಭಾಗವನ್ನು ಭದ್ರ ಮಾಡ್ತಿದ್ರು. ಆ ರೀತಿಯಾಗಿ ಮಾಡಿರುವಂಥದ್ದು. ಈಗ ಹಾಕಿರುವಂಥದ್ದು ಇದೆಲ್ಲ ಹೊಸದಾಗಿ ಹಾಕಿರುವಂಥ ಕಲ್ಲುಗಳು. ಸೊ ಹಾಗೆ ನೋಡಿ, ಇದು ಪೀಠ, ದೇವಸ್ಥಾನದ ಸುತ್ತಲೂ ಬರುವಂಥ ಒಂದು ಪೀಠ ಇದು. ಈ ಪೀಠದಲ್ಲಿ ನಮಗೆ ಆನೆ, ಅಶ್ವದಳ, ಲತಾ ತೋರಣ ಮತ್ತು ರಾಮಾಯಣ ಮಹಾಭಾರತದ ಶಿಲ್ಪಗಳು ಇದೆಲ್ಲ ಇರುತ್ತೆ. ಅದ್ರ ಮೇಲ್ಭಾಗದಲ್ಲಿ ಲೀಲಾಮೂರ್ತಿಗಳಿರುತ್ತೆ. ನೋಡಿ, ಇಲ್ಲಿ ದೇವಸ್ಥಾನದ ಒಳಭಾಗ ಇದು, ಒಳಭಾಗದಲ್ಲಿ ಇದ್ದಂಥದ್ದು. ನೋಡಿ, ಇಲ್ಲಿ ಕೂಡ ಕೆಲವು ತುಂಬ ಅಪರೂಪವಾದ ಶಿಲ್ಪಗಳಿದ್ದಾವೆ. ಇಲ್ಲಿ ಶೂಲಬ್ರಹ್ಮರ ಒಂದು ಶಿಲ್ಪ ಇದೆ. ಅಂದರೆ ತಮ್ಮನ್ನು ತಾವು ಆತ್ಮಾಹುತಿ ಮಾಡ್ಕೊಳ್ತಾ ಇದ್ದಂಥ ಒಂದು ಸಾಧನ ಅದು.
ನೋಡಿ, ಇದು ನವರಂಗ. ಇದು ನವರಂಗದ ಭಾಗ. ನೀವು ದೇವಸ್ಥಾನದ ಒಳಭಾಗಕ್ಕೆ ಬಂದರೆ ನಿಮಗೆ ಮುಖ್ಯವಾಗಿ ಕಾಣಿಸೋದು ನವರಂಗ. ಈ ನವರಂಗದಲ್ಲಿ 4 ಕಂಬಗಳಿರ್ತವೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಇದು 4 ಕಂಬಗಳು. ಮುಖ್ಯವಾದ ನವರಂಗ ಭಾಗ ಇದು. ಇಲ್ಲಿ ನಂದಿ ಇರುತ್ತೆ. ನಾವು ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಮುಂದೆ ಗರ್ಭಗುಡಿ ಕಾಣುತ್ತೆ. ನೀವು ಅಲ್ಲಿ ನೋಡ್ತಾ ಇರೋದು ಗರ್ಭಗುಡಿ, ಗರ್ಭಗುಡಿಯ ಭಾಗ. ನೋಡಿ, ಇದು ಶಿವಲಿಂಗದ ಪೀಠ. ಶಿವಲಿಂಗದ ಪೀಠ ಮಾತ್ರ ಉಳ್ಕೊಂಡಿದೆ. ಇದ್ರ ಮೇಲ್ಭಾಗದ ಲಿಂಗವನ್ನು ಕದ್ದಿದ್ದಾರೆ. ನೋಡಿ, ಇದ್ರ ಮೇಲ್ಭಾಗಕ್ಕೆ ಲಿಂಗವನ್ನು ಕೆತ್ತನೆ ಮಾಡಿ ಇಡ್ತಾ ಇದ್ರು. ಇದು ದೇವಸ್ಥಾನಕ್ಕೆ ಯಾರು ಬರ್ತಾ ಇರಲಿಲ್ಲ, ಅದರಿಂದ ಕಳ್ಳರು ಬಂದು ತೊಗೊಂಡೋಗ್ಬಿಟ್ಟಿದ್ದಾರೆ. ಆದರೂ ಎಲ್ಲ ಒಂದು ಕಡೆ ಪೂಜೆಗೊಳ್ತಾ ಇರುತ್ತೆ. ಆದರೂ ಈ ಥರ ಪುರಾತನ ದೇವಸ್ಥಾನಗಳಿಂದ ಈ ಥರ ವಿಗ್ರಹಗಳನ್ನು ಕದಿಯೋದು ತುಂಬ ಅಪರಾಧ ಮತ್ತು ಪಾಪ ಕಾರ್ಯ ಕೂಡ. ಆ ರೀತಿ ಯಾರೂ ಮಾಡಬಾರ್ದು. ನೋಡಿ, ಇದು ನವರಂಗದ ಭಾಗದ ಒಂದು ಮಂಟಪ, ಕಕ್ಷಾಸನ ಅಂತ ಹೇಳ್ತೀವಿ. ಎರಡೂ ಕಡೆ ಕಕ್ಷಾಸನ ಅಂದರೆ ಜನ ಬಂದು ಕೂತ್ಕೊಳ್ಳೋಕ್ಕೆ ಸುಲಭ ಆಗಲಿ ಅಂತ ಮಾಡಿರುವಂಥದ್ದು. ಸ್ನೇಹಿತರೆ, ನಿಮಗೆ ನೀವು ಬೇಲೂರು ದೇವಸ್ಥಾನವನ್ನು ನೋಡಿದರೆ ಅಲ್ಲಿ ಒಂದು ಸ್ತಂಭ ಇದೆ, ನರಸಿಂಹ ಸ್ತಂಭ ಅಂತ. ಆ ಸ್ತಂಭದಲ್ಲಿ ಇಡೀ ದೇವಾಲಯ ಹೊರಭಾಗದಲ್ಲಿ ಏನಿದೆ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಅದೇ ರೀತಿಯ ಒಂದು ಸ್ತಂಭ ಈ ದೇವಸ್ಥಾನದಲ್ಲೂ ಕೂಡ ಇದೆ. ಈ ರೀತಿಯ ಸ್ತಂಭ ನಮಗೆ ಬೇಲೂರು ಬಿಟ್ಟರೆ ಈ ದೇವಸ್ಥಾನದಲ್ಲಿ ಮಾತ್ರ ಕಾಣುತ್ತೆ, ಬೇರೆ ಎಲ್ಲೂ ಇಲ್ಲ. ಅಷ್ಟು ಅದ್ಭುತವಾಗಿರುವಂಥ ಒಂದು ಕಂಬ. ನೋಡಿ, ಇಡೀ ಪಿಲ್ಲರ್ನೇ ದೇವಸ್ಥಾನ ಮಾಡಿದ್ದಾರೆ. ಸಣ್ಣ ಸಣ್ಣದಾಗಿ ದೇವಸ್ಥಾನ ಕೆತ್ತನೆಗಳನ್ನು ಮಾಡಿ ಅದರ ಮಧ್ಯದಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೇಲ್ಭಾಗದಲ್ಲಿ ಮದನಿಕೆಯರು ಅಂದರೆ ಶಿಲಾಬಾಲಿಕೆಯರು ಬೇಲೂರಲ್ಲಿ ಇರೋ ಥರ ಇಲ್ಲೂ ಶಿಲಾಬಾಲಿಕೆಯರನ್ನ ಕೆತ್ತನೆ ಮಾಡಿದ್ದಾರೆ. ಅಷ್ಟು ವಿಶೇಷವಾಗಿರುವಂಥ ಒಂದು ಸ್ತಂಭ ಇದು. ಈ ದೇವಸ್ಥಾನದ ಮೇನ್ ಅಟ್ರಾಕ್ಷನ್ ಇದೆ ಅಂತಲೇ ಹೇಳ್ಬೋದು. ನೋಡಿ, ದೇವಸ್ಥಾನದ ದಕ್ಷಿಣ ಕಡೆಯಿಂದ ಇರುವಂಥ ಒಂದು ಪ್ರವೇಶ ದ್ವಾರ ಅದು. ಅದೀಗ ರಿನೋವೇಷನ್ಗೆ ಅಂತ ಆ ಕಡೆ ಕ್ಲೋಸ್ ಮಾಡಿದ್ದಾರೆ. ಇದನ್ನು ಪೂರ್ತಿ ಬಿಚ್ಚಿಲ್ಲ. ಗರ್ಭಗುಡಿಯ ಭಾಗವನ್ನು ಮಾತ್ರ ಈಗ ರಿನೋವೇಷನ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಈ ಕಡೆ ಕೂಡ ಬಿಚ್ಚಿರ್ತಾರೆ. ನೋಡಿ, ಇಲ್ಲಿ ನಂದಿ ವಿಗ್ರಹ ಇದೆ. ನೋಡಿ, ಎಷ್ಟು ಸುಂದರವಾಗಿದೆ ನಂದಿ ವಿಗ್ರಹ. ಅಂದರೆ ಕಾಲಾನಂತರದಲ್ಲಿ ಹೊಳಪು ಕಳ್ಕೊಂಡಿದೆ. ಇದಕ್ಕೇನಾದರೂ ಪಾಲಿಶ್ ಮಾಡಿದ್ರೆ ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ಅದು ಸೌಂದರ್ಯ ನಾವು ವರ್ಣನೆ ಮಾಡೋಕ್ಕೂ ಆಗೋದಿಲ್ಲ. ನೋಡಿ, ಪಿಲ್ಲರ್ನ ಒಂದು ಭಾಗ ಇದು. ಪಿಲ್ಲರ್ನ ಕೂಡ ಎಷ್ಟು ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ಇದೆಲ್ಲ ಆಗಿನ ಕಾಲದಲ್ಲಿ ಲೇತ್ ಟೆಕ್ನಾಲಜಿಯನ್ನು ಬಳಸಿ ಮಾಡಿರುವಂಥದ್ದು. ನೋಡಿ, ಇದು ಪೀಠ, ಇದು ದಂಡ, ಮೇಲ್ಭಾಗದಲ್ಲಿ ಉಂಗುರುಗಳು ಕಾಣಿಸ್ತವೆ ನಮಗೆ, ಮತ್ತು ಫಲಕ, ಪದ್ಮ, ಅದ್ರ ಭಾಗದಲ್ಲಿ ಬೋಧಿಗೆ, ಇದ್ರ ಮೇಲ್ಭಾಗದಲ್ಲಿ ನಮಗೆ ವಿತಾನ ಅಂದರೆ ಭುವನೇಶ್ವರಿ ಅಂತ ಕರಿತೀವಿ, ಅದು ಕಾಣುತ್ತೆ. ಅದು ಕೂಡ ಎಷ್ಟು ಅದ್ಭುತವಾಗಿದೆ. ಇದು ದೇವಸ್ಥಾನದ ಒಳಭಾಗದ ಇನ್ನೊಂದು ಭಾಗ. ಇಲ್ಲಿ ನೀವು ಬೋರ್ಡ್ ನೋಡ್ತಾ ಇರ್ತೀರ, ಸೋಮೇಶ್ವರ ಸ್ವಾಮಿ ದೇವಾಲಯ ಅಂತ. ಅಲ್ಲಿ ಕೆಲವು ವಿಗ್ರಹಗಳನ್ನೆಲ್ಲ ಇಲ್ಲಿ ಬಿಚ್ಚಿಟ್ಟಿದ್ದಾರೆ. ಕೆಲವೊಂದು ವಿಗ್ರಹಗಳು ಹಾಳಾಗಿದ್ದಾವೆ. ಇದು ಸುಬ್ರಹ್ಮಣ್ಯ, ಮತ್ತು ಮೇಲ್ಭಾಗದಲ್ಲಿ ಸರಸ್ವತಿ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ ವೀರಭದ್ರ. ನೋಡಿ, ಹೊಯ್ಸಳರ ಕಾಲದ ದೇವಸ್ಥಾನಗಳಲ್ಲಿ ನೋಡಿ ಇದನ್ನ ನಾವು ಲೇತಲ್ಲಿ ಮಾಡಿದ್ದಾರೆ ಅಂತ ನಾವು ವಾದ ಮಾಡ್ಬೋದು, ಸುಲಭವಾಗಿ ಮಾಡಿರ್ಬೋದು ಅಂತ ತಿಳ್ಕೊತೀವಿ. ಯಾಕಂದರೆ ಒಂದು ಕಲ್ಲಿನ ದಿಮ್ಮಿ ತಿರುಗಿದಾಗ ಅದಕ್ಕೆ ಉಳಿ ಕೊಟ್ಟರೆ ಆ ರೀತಿಯ ಮಾರ್ಕಗಳು ಬರುತ್ತೆ. ಆದರೆ ಇದನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಆದರೆ ಸಣ್ಣ ಸಣ್ಣದಾಗಿ ನೋಡಿ ಇಲ್ಲಿ ನೀವು ನೋಡ್ತಿದ್ದೀರಾ, ಒಂದು ಬರೀ ಒಂದು 2 ಅಂಗುಲ 2 ಇಂಚು ಅಷ್ಟೇ ಎತ್ತರ ಇರುವಂಥ ಒಂದು ಸಣ್ಣ ಒಂದು ಪುಟ್ಟದಾದ ಒಂದು ಕೆತ್ತನೆ ಇದು. ಇದನ್ನು ಕೂಡ ಯಾವುದೇ ಲೋಪ ಇಲ್ಲದಾಗೆ ನಮ್ಮ ಹೊಯ್ಸಳ ಶಿಲ್ಪಿಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ನಾವು ಎಷ್ಟು ಅದೃಷ್ಟವಂತರು ಇವಾಗಲೂ ಕೂಡ ಈ ದೇವಸ್ಥಾನಗಳನ್ನು ನೋಡುವಂಥ ಒಂದು ಕಾಲದಲ್ಲಿ ಇದ್ದೀವಿ ಅಂದರೆ. ಸೊ ಇದಿಷ್ಟು ಒಳಭಾಗದಲ್ಲಿ ಇರುವಂಥ ರಚನೆಗಳು. ಇಲ್ಲಿ ಇನ್ನೂ ಜೀರ್ಣೋದ್ಧಾರ ಕೆಲಸ ನಡೀತಾ ಇದೆ. ಇದೆಲ್ಲ ಪೂರ್ತಿ ಆದಮೇಲೆ ದೇವಸ್ಥಾನ ಅದ್ಭುತವಾಗಿರುತ್ತೆ. ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಲೇಬೇಕು. ಸ್ನೇಹಿತರೆ, ನಿಮಗೆ ಇನ್ನೊಂದು ಆಶ್ಚರ್ಯ ಆಗ್ಬೋದು. ನೋಡಿ, ಈ ದೇವಸ್ಥಾನದ ಅದು ಹೊರಭಾಗದ ಗೋಡೆ ಮತ್ತು ಇದು ಒಳಭಾಗಕ್ಕೆ, ಇದ್ರ ಮಧ್ಯೆ ಮಣ್ಣನ್ನು ತುಂಬ್ತಾ ಇದ್ರು. ನೀವು ಈಗಲೂ ನೋಡ್ತಾ ಇದ್ರೆ ಇಲ್ಲಿ ಮಣ್ಣಿದೆ ನೋಡಿ, ಕೆಳಭಾಗದಲ್ಲೆಲ್ಲ ಮಣ್ಣಿದೆ. ಈ ಮಣ್ಣು ದೇವಸ್ಥಾನ ಯಾವುದೇ ಹಳೆ ದೇವಸ್ಥಾನವನ್ನು ಬಿಚ್ಚಿದಾಗ ನಮಗೆ ಹೊರಗೋಡೆ ತೆಗಿತಾ ಇದ್ದಂಗೆ ಮಣ್ಣು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಆ ಮಣ್ಣು ಅಂತ ಹೇಳಿದ್ರೆ, ಯಾರು ಹಾಕಿದ್ರು ಅಂತ ಹೇಳಿದ್ರೆ, ಇದು ಆಗ ದೇವಸ್ಥಾನ ನಿರ್ಮಾಣ ಮಾಡುವಂಥ ಸಮಯದಲ್ಲೇ ಹಾಕಿದಂಥ ಮಣ್ಣು. ಯಾಕಂದರೆ ದೇವಸ್ಥಾನದ ಹೊರಭಾಗ ಎಷ್ಟೇ ಬಿಸಿಲಿನಿಂದ ಬಿಸಿ ಆದರೂ ಕೂಡ ಒಳಭಾಗ ತಂಪಾಗಿರಲಿ ಅನ್ನೋ ಒಂದು ಕಾರಣಕ್ಕೆ ಆ ರೀತಿಯ ಮಣ್ಣನ್ನು ತುಂಬುತ್ತಾ ಇದ್ರು. ಆ ಮಣ್ಣು ನಮಗೆ ದೇವಸ್ಥಾನ ಜೀರ್ಣೋದ್ಧಾರದ ಸಮಯದಲ್ಲಿ ಕಾಣುತ್ತೆ. ಈಗ ಇಲ್ಲಿ ಹೊರಭಾಗದಲ್ಲಿ ಯಾವ ರೀತಿ ಆ ಶಿಲೆಗಳನ್ನೆಲ್ಲ ಜೋಡಿಸಿಟ್ಟಿದ್ದಾರೆ ಅದನ್ನು ನೋಡೋಣ. ನೋಡಿ, ಇವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ಇವೆಲ್ಲ ದೇವಸ್ಥಾನದ ಭಾಗಗಳು. ಇಲ್ಲಿ ಖಾಲಿ ಜಾಗದಲ್ಲೆಲ್ಲ ಬಿಚ್ಚಿಟ್ಟಿದ್ದಾರೆ. ಮತ್ತು ಇವೆಲ್ಲ ಅರ್ಧ ಕಂಬಗಳು. ಅರ್ಧ ಕಂಬಗಳು ಅಂದರೆ ದೇವಸ್ಥಾನದ ಗೋಡೆಗಳಲ್ಲಿ ಅಡಕ ಆಗಿರುತ್ತೆ, ಒಳಭಾಗ ಒರಟಾಗಿರುತ್ತೆ, ಹೊರಭಾಗದಲ್ಲಿ ನಮಗೆ ಕೆತ್ತನೆಗಳಿರುತ್ತೆ. ನೋಡಿ, ಇದೆಲ್ಲ ಇಟ್ಟಿದ್ದಾರೆ. ಇದಕ್ಕೆಲ್ಲ ನಂಬರಿಂಗ್ ಕೊಟ್ಟಿದ್ದಾರೆ. ಯಾಕಂದರೆ ಇಲ್ಲಾಂದರೆ ಮತ್ತೆ ಜೋಡಿಸ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಇಂಜಿನಿಯರ್ಗಳಿಗೆ. ಆದ್ದರಿಂದ ಇಲ್ಲೆಲ್ಲ ನಂಬರಿಂಗ್ ಕೊಟ್ಟು ಇಟ್ಟಿದ್ದಾರೆ. ಈ ಭಾಗದಲ್ಲೂ ಕೂಡ ಕಲ್ಲುಗಳಿದ್ದಾವೆ. ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ರೆ ಇದೆಲ್ಲ ಚಾದ್ಯ. ಅಂದರೆ ಮೇಲ್ಭಾಗದಲ್ಲಿ ಬಿದ್ದಂಥ ಮಳೆ ನೀರು ದೇವಸ್ಥಾನದ ಗೋಡೆಗಳ ಮೇಲೆ ಬೀಳಬಾರ್ದು ಅಂತ ಮುಂದಕ್ಕೆ ಮುಂಚಾಚು ಅಂತ ಹೇಳ್ತೀವಿ, ಅದು ಚಾದ್ಯ ಅಂತ ಹೇಳ್ತೀವಿ. ಅದ್ರ ಮುಖಾಂತರ ನೀರು ಹೊರಗಡೆಗೆ ಬೀಳುತ್ತೆ. ಅದರ ಕಲ್ಲುಗಳಿವು. ಸೊ ಇದರ ಪಕ್ಕದಲ್ಲೇ ಇನ್ನೂ ಹಲವು ಶಿಲೆಗಳನ್ನು ಇಟ್ಟಿದ್ದಾರೆ. ನಾವಿಲ್ಲಿ ನೋಡ್ಬೋದು. ಇಲ್ಲಿ ದೇವಸ್ಥಾನದ ಗೋಡೆಗಳ ಮೇಲೆ ಇದ್ದಂತಹ ಲೀಲಾಮೂರ್ತಿಗಳು, ಆ ಲೀಲಾಮೂರ್ತಿಗಳನ್ನು ಇಲ್ಲಿ ಇಟ್ಟಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಇದೆಲ್ಲ ಗೋಡೆಗಳಲ್ಲಿ ಹೊರಭಾಗದಲ್ಲಿ ಇರುವಂತಹ ಶಿಲ್ಪಗಳು.
ನೋಡಿ, ಯಾವುದಕ್ಕೂ ಹಾನಿ ಆಗದೆ ಇರುವಂಥ ಒಂದು ರೀತಿಯಲ್ಲಿ ಇಲ್ಲಿ ಹೊರಭಾಗದಲ್ಲಿ ಸಂರಕ್ಷಣೆಯನ್ನು ಮಾಡಿ ಇಟ್ಟಿದ್ದಾರೆ. ನೋಡಿ, ಇದು ಸ್ಟೇಟ್ ಆರ್ಕಿಯಾಲಜಿ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಇದು. ಸೊ ಅವ್ರ ಕಡೆಯಿಂದ ಮತ್ತು ಎಲ್ಲರ ಸಹಕಾರದಿಂದ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ. ಇದು ದೇವಸ್ಥಾನದ ಇನ್ನೊಂದು ಕಡೆಯಿಂದ ಪ್ರವೇಶ ಇದೆ. ನಾನು ಆಗಲೇ ಹೇಳಿದಾಗೆ ಈ ದೇವಸ್ಥಾನಕ್ಕೆ ಮೂರು ಕಡೆಯಿಂದ ಪ್ರವೇಶ ದ್ವಾರ: ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ. ಈಗ ನೀವು ನೋಡಿದ್ದು ಪಶ್ಚಿಮದ ಕಡೆಯಿಂದ ಪ್ರವೇಶ ದ್ವಾರ. ನೋಡಿ, ಇದೆಲ್ಲ ಇನ್ನೂ ಈ ಕಡೆ ಪೂರ್ತಿ ಡಿಸ್ಮ್ಯಾಂಟಲ್ ಮಾಡಿಲ್ಲ. ಇನ್ನೊಂದು ಭಾಗ ಕಂಪ್ಲೀಟ್ ಆದಮೇಲೆ ಇದನ್ನು ಮಾಡ್ತಾರೆ. ನೋಡಿ, ಇದು ಮೈನ್ ಎಂಟ್ರೆನ್ಸು. ನಾನು ಒಳಭಾಗದಿಂದ ತೋರಿಸ್ದೆ ನಿಮ್ಗೆ ಆವಾಗಲೇ, ಡೋರ್ ಕ್ಲೋಸ್ ಆಗಿರುವಂಥದ್ದು. ನೋಡಿ, ಇದು ಆ ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ. ಈ ಭಾಗದಲ್ಲೂ ನೀವು ಗಮನಿಸ್ತಾ ಇರ್ಬೋದು, ಎಲ್ಲ ನಂಬರಿಂಗ್ ಕೊಟ್ಟಿರುವಂಥದ್ದು. ಆ ನಂಬರಿಂಗ್ ಪ್ರಕಾರ ಈ ದೇವಸ್ಥಾನವನ್ನು ಪೂರ್ತಿಯಾಗಿ ಬಿಚ್ಚಿ ಮತ್ತು ಜೋಡಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ ಅರಸೀಕೆರೆಗೆ ಬಂದರೆ ಹಾರನಹಳ್ಳಿಗೆ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನನ ನೋಡಿ. ಈ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸವನ್ನು ಕೂಡ ನೀವು ನೋಡಬಹುದು. ನಿಮಗೊಂದು ಕುತೂಹಲ ಇದ್ದರೆ ನೀವು ನೋಡಬಹುದು. ಹಾಗೆ ಈ ದೇವಸ್ಥಾನಗಳನ್ನು ತುಂಬ ಪ್ರೀತಿಯಿಂದ, ಕಾಳಜಿಯಿಂದ ನೋಡ್ಕೊಳ್ತಾ ಇರುವಂತಹ ನನ್ನ ಆತ್ಮೀಯ ಸ್ನೇಹಿತರು ಆಗಿರುವಂತಹ ನಾಗೇಂದ್ರ ಅವರಿಗೆ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಬೇಕು. ಯಾಕಂದರೆ ಇಂದಿನ ಕಾಲದಲ್ಲಿ ಹಳೆ ದೇವಸ್ಥಾನಗಳಂದರೆ ಅಸಡ್ಡೆ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ. ಆದರೆ ಅವರು ಈ ಭಾಗದಲ್ಲಿರುವಂಥ ಎಷ್ಟೋ ದೇವಸ್ಥಾನಗಳ ಉಳುವಿಗಾಗಿ ಶ್ರಮ ಪಡ್ತಾ ಇದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರು ಕೂಡ ಹೌದು. ಸೊ ಈ ದೇವಸ್ಥಾನಗಳೆಲ್ಲ ತುಂಬ ಮುತುವರ್ಜಿಯಿಂದ ಅವರು ಕಾಪಾಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ತುಂಬ ಧನ್ಯವಾದಗಳನ್ನು ಹೇಳೋಣ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಂಚ್ಕೊಳ್ಳಿ. ಎಲ್ಲರೂ ಈ ವಿಡಿಯೋವನ್ನು ನೋಡೋವಂತಾಗಲಿ. ನಮ್ಮ ಹೊಯ್ಸಳರ ದೇವಸ್ಥಾನಗಳು ಎಲ್ರಿಗೂ ಪರಿಚಯ ಆಗಲಿ. ಎಷ್ಟೋ ದೇವಸ್ಥಾನಗಳು ಪರಿಚಯ ಇಲ್ಲದೆ ಯಾರಿಗೂ ಸಿಗ್ತಾ ಇಲ್ಲ, ನೋಡೋಕ್ಕೆ ಸಿಗ್ತಾ ಇಲ್ಲ, ಗೊತ್ತೇ ಇಲ್ಲ ತುಂಬ ಜನಕ್ಕೆ. ಅಂಥ ಕಾಲದಲ್ಲಿ ಈ ವಿಡಿಯೋಗಳ ಮುಖಾಂತರ ಏನಾದರೂ ಜನಕ್ಕೆ ದೇವಸ್ಥಾನಗಳು ಇರೋದು ಗೊತ್ತಾಗಲಿ, ಅವರು ಕೂಡ ಬಂದು ನೋಡೋ ಅಂತಾಗಲಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.